ಓಂ ಶ್ರೀ ಸದ್ಗುರು ದೇವರೇ ನಮಃ. ಇಂದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಹಾಳ ಗ್ರಾಮದಲ್ಲಿ ನಮ್ಮ 5ನೇ ತರಗತಿಯ ಮಕ್ಕಳು ಶಿಕ್ಷಕ ಪರ್ವ ಅನ್ನುವಂಥ ಒಂದು ಚಟುವಟಿಕೆಯಲ್ಲಿ ಮಕ್ಕಳೇ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುವಂಥ ಚಟುವಟಿಕೆ ಇದಾಗಿದ್ದು, ಇಲ್ಲಿ ಪುಟ ಸಂಖ್ಯೆ 19ರಲ್ಲಿ ಕಲಿಕಾ ಹಾಳೆ 18 ಚಟುವಟಿಕೆ 5 ಅಲ್ಲಿ ಸವಿತಾ ಮತ್ತು ಚಂದು, ಶೋಭಿತ್, ಫಾತಿಮಾ, ಶೇಖರ್, ಆರಿಫ್ ಅನ್ನುವಂಥ ಒಂದು ಚಟುವಟಿಕೆ ಇದೆ. ಇಲ್ಲಿ ಸವಿತಾ ಯಾರಮ್ಮ? ಇಲ್ಲಿ ನೀ ಯಾರಮ್ಮ? ನೀನು ಏನು ಮಾಡ್ತೀನಿ ನೀನು? ಏನು ಮಾಡ್ತೀಯ ಹೇಳು. ಆಹಾರಗಳನ್ನು ಮತ್ತು ಏನು ಬಿಡಿ, ಏನು ಬಿಡಿ, ಏನವು? ಹಾಂ, ಬಿಡಿ ಮಣಿಗಳನ್ನು ಮಾರುವವಳು. ಕೊಂಡುಕೊಳ್ಳೋವಳು, ಮಾರುವವಳ ನೀನು? ಜೋರ್ಸಿ ಹೇಳ್ಬೇಕಮ್ಮ. ಏನು ಮಾಡುವವಳು ನೀನು? ಮಾರುವವಳು, ಹೌದಾ? ಈಗ ಕೊಂಡುಕೊಳ್ಳೋರು ಯಾರ ಕೈ ಎತ್ರಿ? ಗುಡ್, ಕೈ ಬಿಡ್ರಿ. ಚಂದ್ರು ಯಾರಪ್ಪ? ಶೋಭಿತ, ಫಾತಿಮಾ, ಶೇಖರ, ಆರಿಫ್, ನೀವು ಯಾರಪ್ಪ?
ನಾವು ಮಣಿಗಳನ್ನು ಕೊಂಡುಕೊಳ್ಳೋದು.
Very good. ಈಗ ಅವರು ಮಣಿಗಳನ್ನು ಕೊಂಡುಕೊಳ್ಳಲಿಕ್ಕೆ ಬರ್ತಾರ. ನೀ ಏನು ಮಾಡ್ಬೇಕು? ಅವರಿಗೆ ಮಣಿಗಳನ್ನು ಕೊಡಬೇಕು. ಅವುಗಳನ್ನ ಏನಾಗಿ ಕೊಡಬೇಕು? ಹಾರಗಳಾಗಿ ಮತ್ತು ಬಿಡಿ ಮಣಿಗಳಾಗಿ ಕೊಡಬೇಕು. ಕೊಡ್ತೀಯಮ್ಮ? ಹ್ಞೂ. ಚಂದ್ರು ಬಾರಪ್ಪ.
43 ಮಣಿ ಕೊಡಕ್ಕ.
ಆ ನಾಲ್ಕನ್ನು ಈ ರೀತಿ ಹೇಳ್ಬೇಕಮ್ಮ, ಹಿಂಗೆ 1 2 3 4, 4 ಹಾರಗಳು. ಎಷ್ಟು ಹಾರಗಳಮ್ಮ? 4 ಹಾರಗಳು. ಆಮ್ಯಾಗ ಬಿಡಿ ಮಣಿಗಳೆಷ್ಟು ಕೊಡ್ತೀವಿ ಕೊಡಮ್ಮ? ಹಾಂ, ಇವನ್ನ ಹಿಂಗೆ ಕೊಡಿಸ್ಬೇಕು. 1 2 3, ಕರೆಕ್ಟಾ? ಈ ರೀತಿ ಚಟುವಟಿಕೆ ಮಾಡ್ತಾ ಇದ್ದಾರೆ. ಕೊಡಮ್ಮ, ಕರೆಕ್ಟಾ? ಅವ್ರು ಕೊಟ್ಟಿದ್ದು ಸರಿನಮ್ಮ? ಸರಿನಮ್ಮ? ಗುಡ್. ತಗೋಪ್ಪ, ನಿನಗೆ ಹಾರಗಳೆಷ್ಟು ಬಂದು? ಹಾಂ, ಬಿಡಿ ಮಣಿಗಳೆಷ್ಟು ಬಂದು? ಹಾಂ, ಗುಡ್. ನಡಿ. ಇದೀಗ ಶೋಭಿತ್ ಬಾರಪ್ಪ. ಶೋಭಿತ.
ಅಕ್ಕ 29 ಮಣಿಗಳು ಕೊಡಕ್ಕ.
ಹಾರಗಳೆಷ್ಟು ಹೇಳಬೇಕಮ್ಮ ನೀನು?
ಹಾರಗಳು
ಏಯ್, ನೀ ಹೇಳ. ಹಾರಗಳು ಎರಡು.
ಹಾರಗಳು ಎರಡು.
ಹಾಂ, ಬಿಡಿಗಳು?
ಬಿಡಿಗಳು ಒಂದು.
ಅದನ್ನೇ ಹೇಳಿಕೊಡ್ಬೇಕು. ಹಾಂ, ಒಂದು. ಹಾಂ, ವೆರಿ ಗುಡ್.
ನಾಲ್ಕು.
ನಾಲ್ಕು.
ಐದು.
ಹ್ಞೂ
ಆರು.
ಹ್ಞೂ ಹ್ಞೂ
ಏಳು. ಎಂಟು, ಒಂಬತ್ತು.
ಹ್ಞೂ ತೋಪ, ಕರೆಕ್ಟಾ? 29 ಆಯ್ತಾ? ನಿನಗೆ ಎಷ್ಟು ಹಾರಗಳು ಸಿಕ್ತು?
ಎರಡು.
ಬಿಡಿಗಳು ಎಷ್ಟು?
9.
ಗುಡ್. ಎಷ್ಟಾಯಿತು? ಎಷ್ಟು ಮನೆಗಳು ಸಿಕ್ತು ನಿನಗೆ?
29.
Very good, very good. ತೋನಿಂದ.
ಅಕ್ಕ 36 ಮಣಿ.
ಹಾರಗಳು ಎಷ್ಟು ಕೊಡ್ಬೇಕಮ್ಮ ನೀನು?
ಮೂರು.
ಹಾಂ, ಕೊಡು. ಒಂದು. ಹಾಂ.
ಎರಡು, ಮೂರು.
ಹಾಂ, ಹಾರಗಳು ಮೂರು. ಬಿಡಿಗಳು?
ಆರು.
ಹಾಂ, ಕೊಡು. ಒಂದು. ಎನಿಸ್ಬೇಕ.
ಎರಡು, ಮೂರು, ನಾಲ್ಕು.
ಇದು ಸರಿಪ್ಪ.
ಐದು.
ಹ್ಞೂ
ಆರು.
ಹ್ಞೂ ಕರೆಕ್ಟಾ?
ಹ್ಞೂ.
ಈಗ ನಿನಗೆ ಹಾರಗಳು ಎಷ್ಟು ಸಿಕ್ಕುವಮ್ಮ ನೀನು?
ಮೂರು.
ಮೂರು. ಆಮೇಲೆ ಬಿಡಿಗಳು?
ಆರು.
ಎಷ್ಟಾಯಿತು?
36.
ವೆರಿ ಗುಡ್, ತಗೋ. ನೆಕ್ಸ್ಟ್ ಶೇಖರ್ ಬಾರಪ್ಪ.
ಅಕ್ಕ, ನನಗೆ 17 ಮಣಿಗಳನ್ನ.
ಹಾರ ಎಷ್ಟು?
ಒಂದು.
ನೀ ಹೇಳ್ಬೇಕು, ನೀನೇ ಹೇಳ್ಬೇಕು. ಹಾರಗಳು ಒಂದು, ಬಿಡಿಗಳು, ಬಿಡಿ ಮನೆಗಳು ಎಷ್ಟು?
ಒಂದು.
ಹಾಂ, ಅದನ್ನೇ ಹೇಳ್ಬೇಕ, ನರ್ವಸ್ ಆಗಬಾರ್ದು.
ಏಳು.
ಹ್ಞೂ
ಮೂರು, ನಾಲ್ಕು, ಐದು, ಆರು, ಏಳು.
ಹ್ಞೂ ನಿನಗೆ ಹಾರಗಳು ಎಷ್ಟು ಬಂತಪ್ಪ?
ಒಂದು ಹಾರ.
ಬಿಡಿ ಮನೆಗಳು?
ಏಳು.
ಹಾಂ, ತಗೋ. ಕರೆಕ್ಟ್ ಆತಾ? 17 ಆಯಿತಾ? ಗುಡ್.
ಯಾಕಂದ್ರೆ 25 ಮಣಿಗಳು.
ಈಗ ಆರಿಫ್ ಬಂದಿದ್ದಾನೆ.
ಒಂದು, ಎರಡು.
ಹ್ಞೂ ಹಾರಗಳೆಷ್ಟು?
ಎರಡು.
ನೀ ಹೇಳ್ಬೇಕ, ನೀನೇ ಹೇಳ್ಬೇಕು. ಹಾರಗಳು ನಿನಗೆ ಎರಡು.
ಹಾರ ಎರಡು.
ಹಾಂ, ಬಿಡಿ ಮನೆಗಳು?
ಐದು. ಒಂದು, ಎರಡು, ಮೂರು, ನಾಲ್ಕು, ಐದು.
ಹ್ಞೂ ನಿನಗೆ ಹಾರಗಳು ಎಷ್ಟು ಬಂದಪ್ಪ?
ಎರಡು.
ಎರಡು. ಬಿಡಿ ಮನೆಗಳು?
ಐದು.
ಐದು. ಎಷ್ಟಾಯಿತು?
25.
25 ಮನೆಗಳು ನಿನಗೆ ಸಿಕ್ತು.
ಒಂದು.
ನಿಮಗೆಲ್ಲ ಧನ್ಯವಾದಗಳು.